ಫೇಸ್ಬುಕ್ಕಲ್ಲಿ ಬರ್ತಾಯಿತ್ತು. ಅದು ನೋಡಿ ಇದನ್ನು Abimaan ಅಂತ ಒಂದು, ಆರ್ಬಿಕ್ ಅಂತ ಒಂದು, ಎರಡು ಎರಡು ಆರ್ಗ್ಯಾನಿಕ್ ಎರಡಿದ್ದು, ಇದು ಎರಡು ತೆಗೆದು ಬಾಳೆಗೆ ಹಾಕಿದೆ ನೋಡೋಣ ಅಂತ. ಫಸ್ಟೇ ನಾನೊಂದು ಐಡಿಯಾ ಇರಲಿಲ್ಲ, ನಾನು ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಇನ್ಸ್ಟ್ರಕ್ಷನ್ ತಗೊಂಡು ಅವ್ರ ಅವ್ರು ಹೇಳಿದ ಪ್ರಕಾರನೇ ಹಾಕಿದೆ. ಸ್ವಲ್ಪ ಪರವಾಗಿಲ್ಲ, ಬಾಳೆ ಚೆನ್ನಾಗಿ ಬಂತು. ಅದಾದಮೇಲೆ ನಾನೇನು ಮಾಡಿದೆ, ಮುನ್ನೂರು ಹಾಕಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಂತಲ್ಲ, ಇನ್ನೊಂದು ಎರಡು ಸಾವಿರ ಹಾಕೋಣ ಅಂತ ಎರಡು ಸಾವಿರ ಈಗ ಹಾಕಿದ್ದೀನಿ. ಎರಡು ಸಾವಿರಕ್ಕೆ ಇದೇ ಔಷಧಿ ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಅಗ್ರಿಕಲ್ಚರ್ ಅವರು ಬಂದರೂ ಸಹ ಇದು ನಾಲ್ಕು ತಿಂಗಳು ಬಾಳೆ ಅಲ್ಲ, ಇದು ಆರು ತಿಂಗಳು ಬಾಳೆ ಅಂತಾರೆ. ನಾಲ್ಕು ತಿಂಗಳಿಗೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಗ್ರೋತ್ ಬಂದಿದೆ, ಭಾರಿ ಚೆನ್ನಾಗಿದೆ ಔಷಧಿ, ತೊಂದರೆ ಇಲ್ಲ, ತಗೊಂಡು ಹಾಕ್ಬೋದು, ಯಾರಿಗೇನು ಪ್ರಾಬ್ಲಮ್ ಇಲ್ಲ, ಹಾಕಿ ನಡೆಸ್ಬೋದು, ಅಗ್ರಿಕಲ್ಚರ್ ಪ್ರಾಬ್ಲಮ್ ಇಲ್ಲ. ಇದು ಬಾಳೆಗೆ ಹಾಕ್ಬೋದು, ಇದು ತುಂಬ ಚೆನ್ನಾಗಿದೆ ಔಷಧಿ. ಈ ನನ್ನ ಹೆಸರು ಬಂದು ಪುಟ್ಟಣ್ಣ ಅಂತ, ಕೊನೆಹಳ್ಳಿ, ತಿಪಟೂರು ತಾಲೂಕು. ನಾನು ಫಸ್ಟು ಮೂಲತಃ ಇಲ್ಲೇ ಕೊನೆಹಳ್ಳಿಯವನು. ನಾನು ನೆಕ್ಸ್ಟು ಇಲ್ಲಿಂದ ಬಿಟ್ಟು ಕಂಟ್ರಾಕ್ಟ್ ಮಾಡಬೇಕು ಅಂತೇಳಿ ತಿಪ್ಟೂರಿಗೆ ಹೋದೆ. ಕಂಟ್ರಾಕ್ಟ್ ಮಾಡ್ತಾಯಿದ್ದೆ. ಕಂಟ್ರಾಕ್ಟ್ ಮಾಡ್ಬೇಕಾದ್ರೆ ಈಗ ಆ ಫೀಲ್ಡ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ನೆಕ್ಸ್ಟ್ ಬಂದು ಒಂದು ಚಾರ್ಕೋಲ್ ಫ್ಯಾಕ್ಟ್ರಿ ಮಾಡಿದ್ದೀನಿ. ಚಾರ್ಕೋಲ್ ಫ್ಯಾಕ್ಟ್ರಿ ನಡೆಸ್ತಾ ಇದ್ದೀನಿ. ಇನ್ ಬಿಟ್ವೀನ್ ಚ ಇನ್ ಬಿಟ್ವೀನ್ ಸೆಂಟ್ರಲ್ಲಿ ನಾನು ಖಾಲಿ ಇರೋ ಟೈಮಲ್ಲಿ ಅಗ್ರಿಕಲ್ಚರ್ ಲ್ಯಾಂಡ್, ನಮ್ಮದು ಒಂದು ಹತ್ತು ಎಕರೆ ಲ್ಯಾಂಡ್ ಇದೆ. ಲ್ಯಾಂಡಲ್ಲಿ ನಾನು ತೆಂಗಿನ ಮರ ನೋಡ್ಕೊತಾ ಇದ್ದೆ. ಅದರಲ್ಲಿ ಸುಮ್ಮನೆ ತೆಂಗಿನ ಮರ ನೋಡ್ಕೊಳೋದು ಯಾಕೆ ಅಂತೇಳಿ ನಾನು ಮಧ್ಯೆ ಒಂದೊಂದು ಸರಿ ಬಾಳೆ ಹಾಕ್ಬಿಡೋಣ, ನೋಡೋಣ ಬಾಳೆ ಹೆಂಗೆ ಬರುತ್ತೆ ಅಂತ. ನನಗೇನು ಅಗ್ರಿಕಲ್ಚರ್ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಯಾರೋ ಹಿಂಗೆ ನೋಡ್ಕೊಂಡು ಸುಮ್ಮನೆ ಬಾಳೆ ಹಾಕೋಣ ಅಂತ ಹಾಕಿದೆ. ಫೇಸ್ಬುಕ್ಕಲ್ಲಿ ಇದನ್ನು ನೋಡಿದೆ, ನೋಡೋಣ ಅಂತ ಇದನ್ನು ಒಂದು ಸರಿ ಇದು ಹಾಕೋಣ, ಕೆಮಿಕಲ್ ಫರ್ಟಿಲೈಸರ್ ಬೇಡ ಅಂತೇಳಿ ಇದನ್ನು ಹಾಕೋಣ ಅಂತೇಳಿ ಒಂದು ಸ್ವಲ್ಪ ಹಾಕಿದೆ, ನೋಡೋಣ ಅಂತ ಒಂದು ಮುನ್ನೂರು ಬಾಳೆ ಹಾಕಿದೆ. ನನಗೆ ಅಗ್ರಿಕಲ್ಚರ್ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ನೋಡೋಣ ಅಂತ ಒಂದು ಮುನ್ನೂರು ಬಾಳೆ ಬೆಳೆದೆ. ಮುನ್ನೂರು ಬಾಳೆ ಬೆಳೆದಾಗ ಇದನ್ನು ಎರಡನ್ನೂ ಫೇಸ್ಬುಕ್ಕಲ್ಲಿ ನೋಡಿ ಇವೆರಡನ್ನೂ ಹಾಕಿದೆ. ಈ A P K S Organics ಅಂತೇಳಿ ಒಂದು ಫೇಸ್ಬುಕ್ಕಲ್ಲಿ ಬರ್ತಾಯಿತ್ತು, ಅದು ನೋಡಿ ಇದನ್ನು Abimaan ಅಂತ ಒಂದು, ಆರ್ಬಿಕ್ ಅಂತ ಒಂದು, ಎರಡು ಎರಡು ಆರ್ಗ್ಯಾನಿಕ್ ಎರಡಿದ್ದು, ಇದು ಎರಡು ತೆಗೆದು ಬಾಳೆಗೆ ಹಾಕಿದೆ ನೋಡೋಣ ಅಂತ. ಫಸ್ಟೇ ನಾನೊಂದು ಐಡಿಯಾ ಇರಲಿಲ್ಲ, ನಾನು ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಇನ್ಸ್ಟ್ರಕ್ಷನ್ ತಗೊಂಡು ಅವ್ರ ಅವ್ರು ಹೇಳಿದ ಪ್ರಕಾರನೇ ಹಾಕಿದೆ. ಸ್ವಲ್ಪ ಪರವಾಗಿಲ್ಲ, ಬಾಳೆ ಚೆನ್ನಾಗಿ ಬಂತು. ಅದಾದಮೇಲೆ ನಾನೇನು ಮಾಡಿದೆ, ಮುನ್ನೂರು ಹಾಕಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಂತಲ್ಲ, ಇನ್ನೊಂದು ಎರಡು ಸಾವಿರ ಹಾಕೋಣ ಅಂತ ಎರಡು ಸಾವಿರ ಈಗ ಹಾಕಿದ್ದೀನಿ. ಎರಡು ಸಾವಿರಕ್ಕೆ ಇದೇ ಔಷಧಿ ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಅಗ್ರಿಕಲ್ಚರ್ ಅವರು ಬಂದರೂ ಸಹ ಇದು ನಾಲ್ಕು ತಿಂಗಳು ಬಾಳೆ ಅಲ್ಲ, ಇದು ಆರು ತಿಂಗಳು ಬಾಳೆ ಅಂತಾರೆ. ನಾಲ್ಕು ತಿಂಗಳಿಗೆ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಗ್ರೋತ್ ಬಂದಿದೆ, ಭಾರಿ ಚೆನ್ನಾಗಿದೆ ಔಷಧಿ, ತೊಂದರೆ ಇಲ್ಲ, ತಗೊಂಡು ಹಾಕ್ಬೋದು, ಯಾರಿಗೇನು ಪ್ರಾಬ್ಲಮ್ ಇಲ್ಲ, ಹಾಕಿ ನಡೆಸ್ಬೋದು, ಅಗ್ರಿಕಲ್ಚರ್ ಪ್ರಾಬ್ಲಮ್ ಇಲ್ಲ. ಇದು ಬಾಳೆಗೆ ಹಾಕ್ಬೋದು, ಇದು ತುಂಬ ಚೆನ್ನಾಗಿದೆ ಔಷಧಿ. ಇದು ತುಂಬ ಚೆನ್ನಾಗಿದೆ. ಅಂದರೆ ಫರ್ಟಿಲೈಸರ್ಸ್ ಹಾಕೋದಕ್ಕಿಂತ ಅದು ತುಂಬ ಕಾಸ್ಟ್ ಬೀಳುತ್ತೆ, ತುಂಬ ಕೆಮಿಕಲ್ ಫರ್ಟಿಲೈಸರ್ ತುಂಬ ಕಾಸ್ಟ್ಲಿ ಬೀಳುತ್ತೆ. ಅದು ಹೋಲಿಸ್ಕೊಂಡ್ರೆ ಇದು ಹಾಕಿದರೆ ಇದು ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಬಾಳೆ, ಒಂದು ಮೂವ ಐವತ್ತು ರೂಪಾಯಿ ಟೋಟಲಿ ಬಾಳೆ ಬೆಳೆಯೋದ್ರೊಳಗೆ ಒಂದು ಐವತ್ತು ರೂಪಾಯಿಗೆ ಇದು ಕವರ್ ಆಗುತ್ತೆ. ಐವತ್ತು ನೂರು ರೂಪಾಯಿನೊಳಗೆ ಮುಗಿಸ್ಬೋದು. ಗ್ರೋತು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡೋಣ, ಇದನ್ನು ಈಗ ಎರಡು ಸಾವಿರಕ್ಕೆ ಹಾಕಿದ್ದೀನಲ್ಲ, ಅದು ಹಾಕಿ ಡೆವಲಪ್ ಈಗ ಬಂದಿರೋ ಡೆವಲಪ್ ಅಭಿಮ Abimaan ಹಾಕಿ ಡೆವಲಪ್ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಆರ್ಬಿಕ್ ಹಾಕ್ತೀನಿ. F L double seven ಅಂತ ಒಂದು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಬಾಳೆ ಗೊನೆ ಬಂದಾಗ ಗೊನೆಗೆ ಹೊಡೀರಿ ಅಂತ ಹೇಳಿದ್ದಾರೆ. ಅದನ್ನು ಒಂದು ಸರಿ ಹೊಡೆದು ಎಕ್ಸ್ಪೀರಿಯನ್ಸ್ ನೋಡಿ, ಇದು ತುಂಬ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಇನ್ನು ನಾನು ಆ ಬಾಳೆ ಹಾಕ್ದಲ್ಲ ಇದನ್ನೇ ರೆಕಮೆಂಡ್ ಮಾಡ್ತೀನಿ. ಯಾರು ಬಂದರು ನಮ್ಮ ಫ್ರೆಂಡ್ಗಳಿಗೆ ಇದು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಆರ್ಗ್ಯಾನಿಕ್ ಆಗುತ್ತೆ, ಎಲ್ದಿಗೂ ಒಳ್ಳೆಯದು. ನಾವು ಈಗ ಕೆಮಿಕಲ್ ಫರ್ಟಿಲೈಸರ್ ಹಾಕಿ ತಿಂದು ಹಾಳಾಗೋಗೋದಕ್ಕಿಂತ ಇದರಲ್ಲೇ ಆರ್ಗ್ಯಾನಿಕಲ್ಲಿ ಹಾಕಿ ಬೆಳೆದು ನಾವು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಗ್ರೋತು ಚೆನ್ನಾಗಿದೆ, ಡೆವಲಪ್ಮೆಂಟು ಚೆನ್ನಾಗಿ ಬರುತ್ತೆ, ಎಲ್ಲರಿಂದಲೂ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರುತ್ತೆ. ರೇಟು ನಮಗೆ ಸ್ವಲ್ಪ ಕಮ್ಮಿ ಸಿಕ್ಕಿದ್ರು ಇವರ ಇದಕ್ಕೆ ಹಾಕಿರೋ ಕ್ಯಾಪಿಟಲ್ಗೂ ಅದಕ್ಕೂ ನಮ್ಗೆ ವರ್ಕೌಟ್ ಆಗುತ್ತೆ. ಇದು ಹಾಕೋದ್ರಿಂದ ತುಂಬ ಒಳ್ಳೇದು, ಅನುಕೂಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಮೆಡಿಸನ್. ಇದು ಹಾಕ್ಬೋದು, ಆರ್ಗ್ಯಾನಿಕ್ ಮಾಡ್ಬೋದು ಇದನ್ನು.